ಏನ್ ಹೇಳ್ತಾರು?
ಹಾ, ಏನ್ ಹೇಳ್ತಾರಿ?
ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ.
ಹೌದೌದು.
ತಮ್ಮ ನಾನಾ ಥರ ರೂಪ ತಾಳಕ್ ನನಗ ಬಂದದ.
ಹೆಂಗ?
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನೂ ನಾನ.
ಹೌದೌದ್ರಿ.
ದುರ್ಗಾಸುರ ದೈತ್ಯನ ಮಾಡಿ ದುರ್ಗಾಸುರ ದೈತ್ಯನ ಮರ್ದನ ಮಾಡಿ ದುರ್ಗಾದೇವಿ ಆದಕಿನೂ ನಾನ.
ಹೊಡೆದ ಒಂದು ಹೆಣ್ಣ.
ಚಂಡ ಮುಂಡ ದೈತ್ಯನ ಹೊಡೆದ ಚಾಮುಂಡಿಯಾಗಿ ನಿತ್ತಕಿನೂ ನಾನ.
ಹೌದ್ ಹೌದ.
ಸುಂಬ ನಿಶುಂಭನ ಹೊಡೆದ ಸಾ ಶಾಂಭವಿ ಅಂತ ಹೇಳಿ ನಾಮ ಪಡೆದಕಿನೂ ನಾನ.
ಹೌದೌದ್ರಿ.
ಮೋಹದಲ್ಲಿ ಮಗಳಾದಕಿನೂ ನಾನ, ಮದನದಲ್ಲಿ ಸತ್ಯ ಆದಕಿನೂ ನಾನ.
ಹಾ,
ನಿನಗಾಗಲ ನೀಡಿ ಕೊಡುವಂತ ಟೈಮ್ದೊಳಗ ತಾಯಿ ಅವತಾರ ತಾಳಿದಕಿನೂ ನಾನ.
ಹೌದ್ ಹೌದು.
ಆದಿ ಆದಕಿನೂ ನಾನ, ಅನಾದಿ ಆದಕಿನೂ ನಾನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟಕಿನೂ ನಾನ.
ಹಾ, ತಾಯಿನ
ಇಂಥದೆಲ್ಲ ದೈತರನ್ನ ಸಂಹಾರ ಮಾಡ್ಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯದ.
ಹೆಣ್ಣ ದೇವ್ರು ಬೇಕಾತು.
ನಿಮ್ಮ ಗಂಡ ದೇವ್ರೆಲ್ಲ ಸುಗ್ಗಿಯಾಗ್ಯಾನ ಕಬ್ಬ ಕಡ್ಲಕ್ ಹೋಗಿದ್ದು ನಮ್ಮೂರು. ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಹೌದ್ ಹೌದ.
ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಭವದಲ್ಲೇ ದೋಡಿ.
ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿಯಾಗೇನೆ.
ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಭವ.
ಅಲ್ಲಿ ಹೋಗನ ಹೋಗಿ ಬರೆಯ ಭವದಲ್ಲಿ ಗುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯಾಗೇನೆ.
ಏ ದುಡಿಯವ್ವನಲ್ಲಿ ದುಡಿಯವ್ವನಲ್ಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಶಿವ ಶಿವ.
ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ
ಭಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿಯಾಗೇನೆ. ಆ ದುಡಿ
ಶಕ್ತಿಯಲೇ ದುಡಿಯಾಯಿಯಲೇ ದುಡಿ ಶಕ್ತಿಯ ಕೋಲೆ ಅಲ್ಲಿ ಹೋಗಲ ಬಾಗಲ ಹೋಗಿ ಬರೆಯ ಭವದಲೆ ಶಕ್ತಿಯಲೇ ದಡ ಭಕ್ತಿಯಲೇ ಮುಕ್ತಿ
ಮುಕ್ತಿ ಬಾಗೆ ದುಡಿ ಶಕ್ತಿ ಮುಕ್ತಿಯಾಗೇನೆ.
ನಿನ್ನ ಕೈಲಿ ನೀಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡಲಿ. ನಿಂದ ನಿನಗ ಬಿದ್ದೇತ ಜಾಲ, ಮಂದಿ ಮನೆಗೆ ಆಗಿದೆ ಮೂಲ, ಮಂದಿ ಮನೆಗೆ ಆಗಿದೆ.
ಮನೆ ಮನೆಗೆ ಆಗಿದೆ ಮೂಲ.
ಓ ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲಿ.
ಹೋಗದಲೆ ಬರೆಯಲೆ
ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿ
ಮುಕ್ತಿಯಾಗೇಲೆ ಅಲ್ಲಿ ಹೋಗಲ ಬಾಗಲ ಹೋಗಿ ಬರೆಯ ಭವದಲೆ
ಬಾಗನ
ಏ
ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿ
ಮುಕ್ತಿಯಾಗೇನೆ.
ದುಡಿಯವ್ವನಲ್ಲಿ ದುಡಿಯಾಯಿಯಲಿ ದುಡಿ ಮೌಸಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಶಿವ ಶಿವ.
ಅಲ್ಲಿಗೆ ಹೋಗಣ ಬಾಗಣ.
ಹೋಗಿ ಬರೆಯ ಭವದಲೆ
ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿಯಾಗಿ ಆ
ಮುಕ್ತಿಯಾಗಲೇ ದುಡಿಯವ್ವ ನಡೆ ದುಡಿಯಾಯಲೆ ಮುಕ್ತಿಯಾಗಲೇ.
ಏ ಏ ಏ
ಅಲ್ಲಿ ಹೋಗಲ ಬಾಗಲ ಭೋಗ ಪಡೆದ ಭವದಲೆ
ಬಾ
ದುಡಿ ಶಕ್ತಿ
ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿ.
ಮುಕ್ತಿಯಾಗಿ.
ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದೆಲ್ಲೋ ಹಿಂಬಾಲ ಹತ್ತಿ, ಬರುವುದೆಲ್ಲೋ ಹಿಂಬಾಲ.
ಹತೆಯ
ಕೈ ಕೈಯಂದ ಕಳ್ಕೊಂಡ ಕುಂತಿ, ಸುಳ್ಳು ನಿನಗ ಬಡದಿತ್ತ ಭ್ರಾಂತಿ, ಸುಳ್ಳ ನಿನಗ ಬಡದಿತ್ತ ಭ್ರಾಂತಿ.
ಬಡದೆ ಬಡದ
ಭ್ರಾಂತಿಯ
ಓ ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲೆ.
ಹೋಗದಲ್ಲಿ ಬರಗಲೆ
ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿ
ಮುಕ್ತಿಯಾಗಲಿ.
ಆ
ಅಲ್ಲಿ ಹೋಗಲ ಬಾಗಲ ಭೋಗ ಪಡೆದ ಭವದಲೆ ಶಕ್ತಿಯಲೇ ನಡ ಭಕ್ತಿಯಲೇ ಮುಕ್ತಿಯಾಗಲೇ.
ದುಡಿಯಾಯಿಯಲಿ ದುಡಿ ಅವ್ವನಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ. ಅಲ್ಲಿ ಹೋಗಣ ಬಾಗಣ್ಣ ಭಾಗ್ಯ.
ಹೋಗಲ ಭೋಗ ಪಡೆದ ಭವದಲೆ
ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿ
ಮುಕ್ತಿಯಾಗಲೇ. ಅಲ್ಲಿ ಹೋಗಲ ಬಾಗಲ ಭೋಗ ಪಡೆದ ಭವದಲೆ
ಬಾ
ದುಡಿ
ಶಕ್ತಿಯಲೇ ನಡ ಭಕ್ತಿಯಲೇ
ಮುಕ್ತಿಯಾಗಿ.
ಏನ್ ಹೇಳ್ತಾರು?
ಆ ಏನ್ ಹೇಳ್ತಾರಿ?
ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ.
ಹೌದೌದು.
ತಮ್ಮ ನಾನಾ ಥರ ರೂಪ ತಾಳಕ್ ನನಗ ಬಂದದ.
ಹೆಂಗ?
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನೂ ನಾನ.
ಹೌದೌದ್ರಿ.
ದುರ್ಗಾಸುರ ದೈತ್ಯನ ಮಾಡಿ ದುರ್ಗಾಸುರ ದೈತ್ಯನ ಮರ್ದನ ಮಾಡಿ ದುರ್ಗಾದೇವಿ ಆದಕಿನೂ ನಾನ.
ಹೊಡೆದ ಒಂದು ಹೆಣ್ಣ.
ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿಯಾಗಿ ನಿತ್ತಕಿನೂ ನಾನ.
ಹೌದ್ ಹೌದ.
ಸುಂಬ ನಿಶುಂಭನ ಹೊಡೆದ ಸಾ ಶಾಂಭವಿ ಅಂತ ಹೇಳಿ ನಾಮ ಪಡೆದಕಿನೂ ನಾನ.
ಹೌದೌದ್ರಿ.
ಮೋಹದಲ್ಲಿ ಮಗಳಾದಕಿನೂ ನಾನ, ಮದನದಲ್ಲಿ ಸತ್ಯ ಆದಕಿನೂ ನಾನ.
ಹಾ
ನಿನಗಾಗಲ ನೀಡಿ ಕೊಡುವಂತ ಟೈಮ್ದೊಳಗ ತಾಯಿ ಅವತಾರ ತಾಳಿದಕಿನೂ ನಾನ.
ಹೌದ್ ಹೌದು.
ಆದಿ ಆದಕಿನೂ ನಾನ, ಅನಾದಿ ಆದಕಿನೂ ನಾನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟಕಿನೂ ನಾನ.
ಹಾ ತಾಯಿನ
ಇಂಥದೆಲ್ಲ ದೈತರ್ನ ಸಂಹಾರ ಮಾಡ್ಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯದ.
ಹೆಣ್ಣ ದೇವ್ರು ಬೇಕಾತು.
ನಿಮ್ಮ ಗಂಡ ದೇವ್ರೆಲ್ಲ ಸುಗ್ಗಿಯಾಗ್ಯಾನ ಕಬ್ಬ ಕಡ್ಲಕ್ ಹೋಗಿದ್ದು ನಮ್ಮೂರು.
ಹ್ಞೂ, ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಿ ಹೋಗಿದ್ರಿ ಇವ್ರ?
ಎಲ್ಲಿ ಹೋಗಿದ್ರಿ? ದೈತರ್ನೆಲ್ಲ ಸಂಹಾರ ಮಾಡೋ ತಾಕತ್ತು ನನ್ನಲ್ಲಿ ಆಗ್ಯದ.
ಹೌದ್ ಹೌದು.
ಮ ನೀ ದೊಡ್ಡ ಇದ್ದಿಲ್ಲ, ಬರೇ ಮುಂದೆ ಕಳಿಸಿ ಹಿಂದೆ ಕುಂಡ್ರು ಕೆಲಸ ಮಾಡಬಾರ್ದು ತಮ್ಮ.
ಹಾ ಹಾ ಹಾ
ಅದಕ್ಕೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡ ಮತ್ತೆ ಹೇಳ್ತಿ. ಅದಕ್ಕೆ ನಮ್ಮ ಕವಿಗಳು ಹೇಳ್ತಾರೋ,
ಏನ್ ಹೇಳ್ತಾರು?
ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ,
ಕೀಲಿ ಅಲ್ಲಿ ಹೋಗಣ್ಣ.
ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ.
ಹೌದೌದ್ರಿ.
ಯಾಕಂದ್ರ ಶಕ್ತಿ ತ್ಯಾಕ ಹೋದಾಗ ನಾ ಭಕ್ತಿ ಮಾಡು, ಭಕ್ತಿ ಮಾಡಿದ ಮೇಲೆ ತ ಮುಕ್ತಿ ಕೀಲಿ ಪಡಿಬೇಕಾಗ್ಯದ.
ಹಾ
ತಾಯಿ ಚಾಕ್ರಿ ಮಾಡಿದಾಗನ ತಮ್ಮ ಬಾಕ್ರಿ ಸಿಗುದದ.
ಹಾ ತಾಯಿ ಚಾಕ್ರಿ ಮಾಡ್ರನ ಬಾಕ್ರಿ ಸಿಗುದು.
ಹಾ ರೀ.
ಇವ್ರ ಹಸನಾಗಿ ಬರ್ಬೇಕಾದ್ರ
ಇವನು ಮೈ ಮೇಲೆ ಅರಿ ಬಿಸ್ತ್ರಿಯಾಗಿ ಬರ್ಬೇಕಾದ್ರೂ ಮಾತ ನಾವು ಬೇಕ.
ಹಾ ನೀವು ಬೇಕ.
ಇದೆಲ್ಲ ಬಹಿರಂಗದ ಸುದ್ದಿ ಆತು.
ಹಾ ಹಾ
ಶಾನ್ಯ ಭಾಳ ಇದ್ದಂಗೆ ಕಾಣಿಸ್ತಿತ್ತಮ್ಮ. ಭಾಳ ಏನು ಕೇಳೋದು ಬ್ಯಾಡ್ರಿ ಹುಡುಗ.
ಹಾ ಕೇಳ್ರಲ್ಲ.
ಒಂದ ಪ್ರಶ್ನೆ ಕೇಳ್ತಾನೆ, ಯಾಕಂದ್ರ ನಾನು ನೀರು ನೋಡ್ಯಾನತ್ರವ.
ಹಾ ಹಾ
ನಾಳೆ ಹೊತ್ತು ಹೊತ್ತು ಹಿಂದ ಹಿಂದ ಹೊತ್ತು ಹೊಂಡು ತಕ ನನಗ ನಿನಗ ವಾದಿ ಅದ.
ಐತ್ರಿಲ್ಲ ವಾದಿ.
ಶಕ್ತಿ ಕೇಳಬೇಕು, ಸಂಬ ಹೇಳಬೇಕು.
ಈ ಸಾಂಬ ಹೇಳಬೇಕ.
ನನ್ನ ನೀರು ನೋಡೇನಿ, ನಿನ್ನ ಹತ್ತು ವರ್ಷ ಆತ್ ನಿನ್ನ ಸಂಗಟ ಜನ್ಮ ಮಾಡ್ತಾನೆ, ನಿನ್ನ ನೀರು ನೋಡೇನಿ ಅಂತ ನನಗೆ ಹೇಳಿದಿ.
ಹಾ ಹೇಳತಾನು.
ಒಂದ ಪ್ರಶ್ನೆ ಕೇಳ್ತಾನೆ, ಭಾಳ ಬೇಕಾಗಿಲ್ಲ.
ಹೆಂಗ?
ಹೊತ್ತು ಹೊಂಡು ತಕ ಅದನ್ನೊಂದು ಬಿಡುಗಡೆ ಮಾಡಿಕೊಡು ತಮ್ಮ.
ಹಾ ಹಾ
ಹಣಮದೇವ್ರ ಕೈಯಾಗ ಒಂದು ಗದ ಇತ್ತು.
ಹಾ ಹಾ ಗದ ಐತ್ರಲ್ಲ.
ಹಣಮದೇವ್ರ ಕೈಯಾಗ ಗದ ಐತಿ.
ಹಾ ಹಾ
ಒಂದಾನ ಒಂದು ಟೈಮದೊಳಗ ಹಣಮದೇವ್ರ ಅದನ್ನ ಗದ ಒಬ್ಬರ ಕೈಯಾಗ ಕೊಟ್ಟಾನ.
ಒಬ್ರ ಕೈಯ ಕೊಟ್ಟಾನು.
ಗದ ಒಬ್ಬರ ಕೈಯಾಗ ಕೊಟ್ಟಾನು.
ಹಾ
ಆ ಗದ ತಗೊಂಡವ್ರ ಯಾರ?
ಹಾ ಹಾ
ಈಗ ಸದ್ದ ಅದನ್ನ ಗದ ಎಲ್ಲಿ ಇಟ್ಟಾರ ಇದು ಬೇಕಾಗ್ಯದ ನನಗ.
ಹಾ ಹಾ ಈಗ ಐತದ ಗದ.
ಈಗ ಸದ್ದ ಗದ ಐತಿ ಅದು.
ಐತ್ರಲ್ಲ.
ಅದನ್ನ ಯಾರ ಕೈಯಾಗ ಕೊಟ್ಟಾನವ ಹಣಮಪ್ಪ? ಯಾರ ಕೈಯಾಗ ಕೊಟ್ಟಾನ ತಗೊಂಡವ್ರ ಹೆಸರು ಬೇಕಾಗ್ಯದ.
ಹಾ ಹಾ ಬೇಕ್ರಲ್ಲ.
ಅದು ಎಲ್ಲಿ ಐತಿ ಗದ?
ಈಗ ಸದ್ಯ ಎಲ್ಲಿ ಐತದ ಗದ
ಬಾಂದ್ರ ವಿಷಯ ಮುಂದಿನ ಸಂದಿಗೆ ಬಿಡುಗಡೆ ಮಾಡೋದು.
ಮಾಡೋದು?
ನೀವೇನು ಪುಕ್ಕಟ ಬಂದಿಲ್ಲ ಗಂಡ ಹಾಡೋರು.
ಹಾ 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 ಏನ್ ಮಾಡತ್ರಿ?
ಬಾಂದ್ರ ವಿಷಯ ಬಿಡುಗಡೆ ಮಾಡೋದು. ಬರ್ಲಿಕ್ಕಂದ್ರ ನನಗ ಬ್ಯಾಡ, ನನಗ ಕೂತಿರುವಂತ ದೈವಕ್ಕ ಮೂರು ಸಲ ನಮಸ್ಕಾರ, ಮೂರು ಸಲ ಮುಕ್ಕಳಿ ಎಳಿರಿ.
ಹಾ ಹಾ
ಇಲ್ಲಿ ಮೂರು ಮಂದಿ ಯೂಟ್ಯೂಬ್ ಚಾನೆಲ್ದಾಗ ಎಲ್ಲ ಎಡಿಟ್ ಆಗ್ಬೇಕದು.
ಹಾ ಹಾ
ಮೂರು ಸಲ ಮೂರು ಮಂದಿ ಮುಕ್ಕಳಿ ಎಳೀರಿ, ನಮಗ ಆಗಂಗಿಲ್ಲ ಅಂತ ಹೇಳಿ.
ಅಂದ್ರ
ರೋಕ್ ಬೈ ಟೋಕ್ ಇಂಥವನ ಕೈಯಾಗ ಗದ ಐತಿ, ಇಂಥ ಟೈಮದಾಗ ಕೊಟ್ಟಾನ ಅಂತ ಹೇಳಿ ಬಿಡುಗಡೆ ಮಾಡಿ ವಿಷಯನ ಬಿಡುಗಡೆ ಮಾಡಿ ಕೊಡ್ತಾನ.
ಹೌದೌದು.
ಕರೆ ಮುಕ್ಕಳಿ ಎಳಿಬೇಕು ನೋಡ, ಏನು ಮಾಡ್ತೀರಿ ಮೂರು ಮಂದಿ?
ಹಾ ಹಾ
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ ಬಾಗಣ ಭಾಗ್ಯ
ಭಕ್ತಿಯಲೇ ನಡ ಭಕ್ತಿಯಲೇ ನಡ ಮುಕ್ತಿಯಾಗಿರಿ ದುಡಿಯವ್ವನಲೇ ದುಡಿಯಾಯಿಯಲೇ ನಡ ಮುಕ್ತಿಯಾಗಿರಿ ಅಲ್ಲಿ ಹೋಗಲ ಬಾಗಲ ಹೋಗೆ ಬಳಿದೆ ಭವನಲೇ ಶಕ್ತಿಯಲೇ ನಡ ಭಕ್ತಿಯಲೇ ನಡ ಮುಕ್ತಿಯ
ಆ ಅಥಣಿ ಊರಾಗ ಅನುಭವ ಶಾಲೆ, ಅರ್ಥ ಮಾಡಿ ಹೇಳ್ಯಾರೋ ಅಲ್ಲಿ, ಅರ್ಥ ಮಾಡಿ ಹೇಳ್ಯಾರೋ. ವಾಸುದೇವ ಮಾಡಿದ ಖ್ಯಾಲೆ, ವಿದ್ಯಾಶ್ರೀಯ ಹಾಡ್ಯಾಳ ಬಾಲೆ, ವಿದ್ಯಾಶ್ರೀಯ ಹಾಡ್ಯಾಳ. ಓ ನವದ್ವಾರ ಶಕ್ತಿಯ ಕೋಲೆ,
ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿಯಾಗಿರೇ.
ಅಲ್ಲಿ ಹೋಗಣ್ಣ ಬಾಗಣ್ಣ ಏ
ಅಲ್ಲಿ ಹೋಗಲ ಬಾಗಲ ಹೋಗ ಬರೆಯ ಭವನಲೇ ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿಯಾಗಿರೇ.
ಏ ದೋಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿ ಅಲ್ಲಿ ಹೋಗಣ್ಣ ಬಾಗಣ್ಣ ಏ ಭಾಗ್ಯ ಪಡೆಯ.
ಮುಕ್ತಿಯಾಗಿರೇ. ಭವನಲೇ
ದೋಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಅಲ್ಲಿ ಹೋಗಣ್ಣ ಏ ಬಾಗಣ್ಣ ಭಾಗ್ಯ ಪಡೆಯ ಭವದಲ್ಲಿ.
ಮುಕ್ತಿಯಾಗಿರೇ. ಬಾಗನ ಭಾಗ್ಯ ಬರೆಯ ಭವನಲೇ ಶಕ್ತಿಯಲೇ
ದೋಡಿ ಶಕ್ತಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಕೇಳಿ.
ಮುಕ್ತಿಯಾಗಿರೇ. ಆ.